ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಪ್ರೋಮೋ. ಅಂಡ್ ಬಿಗ್ ಬಾಸ್ ಅವರು ನಾಮಿನೇಷನ್ ನ ವಿಚಾರವಾಗಿ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಕಾನ್ಸೆಪ್ಟ್ ನ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅರ್ಹತೆ ಇಲ್ದಿರ ಇದ್ರು ಸಹ ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗ್ತಾ ಇದ್ದಾರೋ ಅಂತ ಕಂಟೆಸ್ಟೆಂಟ್ ಗಳಿಗೆ ಈಗ ಶಿಕ್ಷೆ ಆಗೋ ತರ, ಅವ್ರನ್ನ ಅಪರಾಧಿಗಳಾಗಿ ನಿಲ್ಸೋ ತರ ಈಗ ಒಂದು ಕಾನ್ಸೆಪ್ಟ್ ನ ತಂದಿದ್ದಾರೆ. ಟಾಸ್ಕ್ ನ ಮೂಲಕ ಅಲ್ಲಿ ನಾಮಿನೇಷನ್ ನಡ್ಸ್ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಈಗ ಪ್ರೋಮೋನಲ್ಲಿ ನಾಮಿನೇಷನ್ ಅಲ್ಲಿ ಯಾವ ಟಾಸ್ಕ್ ಇದೆ ಅಂದ್ಬಿಟ್ಟು ರಿವೀಲ್ ಮಾಡಿದ್ದಾರೆ. ಅಂಡ್ ಪ್ರೋಮೋದಲ್ಲಿ ಏನೆಲ್ಲ ಮಾತಿದೆ ಅಂದ್ಬಿಟ್ಟು ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಬಿಗ್ ಬಾಸ್ ಅವರು ಇಲ್ಲಿ ಒಂದು ಅನೌನ್ಸ್ಮೆಂಟ್ ನ ಮಾಡ್ತಾ ಇದ್ದಾರೆ, ಒಂದು ಟಾಸ್ಕ್ ನ ಹೇಳಿದ್ದಾರೆ. ಅದೇನಪ್ಪಾ ಅಂದ್ರೆ, ಮನೆ ಇರುವಂತ ಕಂಟೆಸ್ಟೆಂಟ್ ಗಳು ಯಾರಿಗೆ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯತೆ ಇಲ್ಲವೋ ಅಂತ ಎರಡು ಕಂಟೆಸ್ಟೆಂಟ್ ಗಳನ್ನ ಅಪರಾಧಿಗಳಾಗಿ ಅವರ ಫೋಟೋಸ್ ಇಡೋದ್ರ ಮೂಲಕ ಇವರ ಅಪರಾಧಿಗಳು, ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಯಾಕೆ ಯೋಗ್ಯತೆ ಇಲ್ಲ ಅಂತ ರೀಸನ್ ಕೊಡೋದ್ರ ಮೂಲಕವಾಗಿ ಅವರನ್ನ ನಾಮಿನೇಷನ್ ಮಾಡ್ಬೇಕು ಅಂತ ಇಲ್ಲಿ ಬಿಗ್ ಬಾಸ್ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಮೊದ್ಲಿಗೆ ನಮ್ಗೆ ಧ್ರುವಂತರ ವಾಯ್ಸ್ ನಲ್ಲಿ ಮಾಳು ಅವರಂತ ಕೇಳಿ ಬರುತ್ತೆ, ಮತ್ತೆ ಮುಂದೆಗೆ ಅವ್ರು ಮಾತಾಡ್ತಾರೆ ಅದೇನೋ ನಮ್ಗೆ ಕಾಣಿಸಿಗಲ್ಲ. ಬಟ್ ಮಾಳು ಅವರ ಫೋಟೋದ ಪಕ್ಕದಲ್ಲಿ ಅಭಿ ಅವರ ಫೋಟೋನು ಸಹ ಇವ್ರು ನಾಮಿನೇಷನ್ ಮಾಡಿರೋದು ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಇಲ್ಲಿ ಧ್ರುವಂತ ಅವ್ರ ವಿಚಾರ ತಗೊಂಡ್ರೆ ಧ್ರುವಂತ ಅವ್ರಿಗೆ ಮಾಳು ಮತ್ತೆ ಅಭಿ ಅವರ ವಿಚಾರದಲ್ಲಿ ಸ್ವಲ್ಪ ಅಸಮಾಧಾನ ಇದೆ, ಎಸ್ಪೆಷಲಿ ಒಂದು ವಾರದಿಂದ ಅಂತ ನಮ್ಗೆ ಕಾಣ ಸಿಗ್ತಾ ಇದೆ. ಸೊ ಆ ಒಂದು ವಿಚಾರದಲ್ಲಿ ಏನ್ ರೀಸನ್ ಕೊಟ್ಟಿರ್ತಾರೆ ಅಂತ ಕುತೂಹಲದಿಂದ ಕಾಯ್ಬೇಕಾಗುತ್ತೆ. ನಂತರ ಇಲ್ಲಿ ಧನುಷ್ ಅವರು ರಕ್ಷಿತಾ ಅವರ ಹೆಸರನ್ನ ತಗೊಂಡಿದ್ದಾರೆ. ರಕ್ಷಿತಾ ಅವರ ಹೆಸರು ತಗೊಂಡು ಕೊಡ್ತಾರೆ ಅಂತ ರೀಸನ್ ಏನಪ್ಪಾ ಅಂದ್ರೆ, ಸಿಕ್ಕಿರುವಂತ ಅವಕಾಶವನ್ನ ಸರಿಯಾದಂತ ರೀತಿಯಲ್ಲಿ ಉಪಯೋಗಿಸಿಕೊಳ್ತಾ ಇಲ್ಲ ರಕ್ಷಿತಾ ಅವರು ಅಂದ್ಬಿಟ್ಟು ಇಲ್ಲಿ ಧನುಷ್ ಅವರು ರೀಸನ್ ಕೊಡ್ತಾ ಇದ್ದಾರೆ. ನಂತರ ಇಲ್ಲಿ ರಾಶಿಕಾ ಅವರು ಬಂದಿದ್ದಾರೆ. ರಾಶಿಕಾ ಅವರು ಬಂದು ಇಲ್ಲಿ ಧ್ರುವಂತ್ ಅವರ ಹೆಸರನ್ನ ತಗೊಳ್ತಾ ಇದ್ದಾರೆ. ಇವರು ಧ್ರುವಂತ್ ಅವ್ರಿಗೆ ಕೊಡ್ತಾ ಇರುವಂತ ರೀಸನ್ ಏನಪ್ಪಾ ಅಂದ್ರೆ, ಓಕೆ, ಒಬ್ರು ವಿಚಾರದಲ್ಲಿ ಇವ್ರಿಗೆ ಏನಾದ್ರು ಹೇಟ್ರೇಡ್ ಇದೆ, ಇಲ್ಲ ಅಂದ್ರೆ ಒಬ್ಬ ವ್ಯಕ್ತಿ ಏನಾನ ಆಗ್ಲಿಲ್ಲ ಅಂದ್ರೆ ಆ ಒಂದು ವ್ಯಕ್ತಿನ ಬೇರೆ ಯಾರಾದ್ರೂ ಕಂಟೆಸ್ಟೆಂಟ್ ಬೈಬೇಕಾದ್ರೆ, ಇಲ್ಲ ಆ ವ್ಯಕ್ತಿ ವಿರುದ್ಧವಾಗಿ ಮಾತಾಡ್ಬೇಕಾದ್ರೆ ಇವ್ರು ಒಂಥರ ನಗುತ್ತಾರೆ, ಎಲ್ಲೋ ಒಂದ್ ಕಡೆ ಸ್ಯಾಡಿಸ್ಟ್ ಬಿಹೇವಿಯರ್ ಇದೆ ಧ್ರುವಂತ್ ಅವರಲ್ಲಿ ಅನ್ನೋ ತರ ಇಲ್ಲಿ ರೀಸನ್ ನ ಕೊಡ್ತಾ ಇದ್ದಾರೆ. ನಂತರ ಇಲ್ಲಿ ನಮ್ಗೆ ಪ್ರೋಮೋದಲ್ಲಿ ಕೊನೆಯದಾಗಿ ಕಾಣಸಿಗೋದು ಸ್ಪಂದನ ಅವರು ಕಾಣಸಿಗ್ತಾರೆ. ಸ್ಪಂದನ ಅವರು ರಾಶಿಕಾ ಅವ್ರ ವಿಚಾರವಾಗಿ ರಾಶಿಕಾ ಅವ್ರನ್ನ ನಾಮಿನೇಷನ್ ಮಾಡಿ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ರೀಸನ್ ಕೊಡ್ತಾ ಇದ್ದಾರೆ. ಏನ್ ರೀಸನ್ ಕೊಡ್ತಾ ಇದ್ದಾರೆ ಅಂದ್ರೆ, ರಾಶಿಕಾ ನಾನು ಎಲ್ಲಾ ಆಟವನ್ನು ಆಡಬಲ್ಲೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಅನ್ನೋದ್ರ ಮೂಲಕ ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಏನಾದ್ರೂ ಮಾತಾಡ್ಬೇಕು, ಅಲ್ಲಿ ಎಕ್ಸ್ಪ್ರೆಸ್ ಮಾಡ್ಬೇಕು ಅಂತ ಕೇವಲ ಒಂದೇ ವ್ಯಕ್ತಿ ಹತ್ರ ಮಾತ್ರ ಎಕ್ಸ್ಪ್ರೆಸ್ ಮಾಡ್ತಾರೆ, ಮಾತಾಡ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ರಾಶಿಕಾನ ಇಲ್ಲಿ ನಾನು ನಾಮಿನೇಷನ್ ಮಾಡ್ತೀನಿ ಅನ್ನೋ ಒಂದು ರೀಸನ್ ಇಲ್ಲಿ ಸ್ಪಂದನ್ ಅವರು ನೀಡ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೋಸೆಸ್ ನಲ್ಲಿ ಪ್ರೋಮೋದಲ್ಲಿ ನಮ್ಗೆ ಸ್ಪಂದನ್ ಅವರ ಫೋಟೋ ಪಕ್ಕದಲ್ಲಿ ರಿಷಾ ಅವರ ಫೋಟೋನು ಕಾಣ ಸಿಗ್ತಾ ಇದೆ. ಸೊ ಇಲ್ಲಿ ರಿಷಾ ಅವರನ್ನು ಸಹ ಸ್ಪಂದನ್ ಅವರು ನಾಮಿನೇಷನ್ ಮಾಡಿದ್ದಾರೆ ಅಂತ ಸೊ ಈ ಒಂದು ಪ್ರೋಮೋದ ಮೂಲಕ ನಮ್ಗೆ ತಿಳಿದು ಬರ್ತಾ ಇದೆ. ಈಗ ಮೊದಲಿಗೆ ನಾವು ನೋಡ್ಕೊಳ್ಳೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿನ ನಾಮಿನೇಷನ್ ವಿಚಾರ ನೋಡೋದಾದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಪರಾಧಿಗಳಾಗಿ ಕಂಟೆಸ್ಟೆಂಟ್ ಗಳನ್ನ ನಿಲ್ಸೋದಾಗಿರ್ಬೋದು, ಅವ್ರಿಗೆ ರೀಸನ್ ಕೊಟ್ಟು ಬಿಗ್ ಬಾಸ್ ಮನೆಯಲ್ಲಿ ನೀವು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ರ, ತಪ್ಪು ಮಾಡಿದ್ರು ಸಹ ನಿಮ್ಗೆ ಬಿಗ್ ಬಾಸ್ ಮನೆ ಇರೋದಕ್ಕೇನೆ ಯೋಗ್ಯತೆ ಇಲ್ಲ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಇಲ್ಲಿವರೆಗೂ ಲಕ್ಕಿಂದ ಬಂದಿದ್ದೀರಾ, ಇವಾಗ ನಿಮ್ಗೆ ಪನಿಷ್ಮೆಂಟ್ ಆಗ್ಬೇಕು, ನೀವು ಕೈದಿಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು, ನೀವು ನಾಮಿನೇಷನ್ ಆಗ್ಬೇಕು ಅನ್ನೋ ಕಾನ್ಸೆಪ್ಟ್ ನ ತಂದಿದ್ದಾರೆ. ಸೊ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ನಾಮಿನೇಷನ್ ವಿಚಾರ ಅಂತ ಬಂದಾಗ ಕೆಲವೊಂದು ಟಾಸ್ಕ್ಗಳು ಇಂಟ್ರೆಸ್ಟಿಂಗ್ ಆಗಿದ್ದಾಗ ನೋಡಿ ಅಂತ ಆಡಿಯನ್ಸ್ಗೂ ಸಹ ಸ್ವಲ್ಪ ಅಟ್ರಾಕ್ಷನ್ ಇರುತ್ತೆ. ಓಕೆ, ನ್ಯೂ ಕಾನ್ಸೆಪ್ಟ್ ಅಲ್ವಪ್ಪ, ಸ್ವಲ್ಪ ಚೆನ್ನಾಗಿದೆ ಅನ್ನೋ ಒಂದು ಅಭಿಪ್ರಾಯ ಸಹ ಬರುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ಕಾನ್ಸೆಪ್ಟ್ ಸಹ ಜನಗಳಿಗೆ ಇಷ್ಟ ಆಗ್ಬೋದು, ಜನಗಳ ಮೆಚ್ಚುಗೆ ಪಡೀಬಹುದು ಅಂತ ಪರ್ಸನಲಿ ನನಗೆ ಅನಿಸ್ತಾ ಇದೆ. ನಿಮ್ಗೆ ಏನ್ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಬಿಗ್ ಬಾಸ್ ಅವ್ರ ಅನೌನ್ಸ್ಮೆಂಟ್ ಬಂದ್ಮೇಲೆ ಧ್ರುವಂತ್ ಅವರು ಮಾಡೋರ ಹೆಸರನ್ನ ತಗೊಳ್ತಾ ಇದಾರೆ. ಇಲ್ಲಿ ಮಾಡೋರ ಹೆಸರನ್ನ ತಗೊಳ್ಳೋದಕ್ಕೆ ಧ್ರುವಂತ್ ಅವ್ರ ಕಾರಣ ಏನು ಅಂದ್ರೆ, ಕಳೆದ ವಾರ ನಾಮಿನೇಷನ್ ನ ವಿಚಾರದಲ್ಲಿ ಈಗಾಗ್ಲೇ ಏನು ಮಾಡೋರು ಧ್ರುವಂತ್ ಅವ್ರ ಹೆಸರನ್ನು ತಗೊಂಡಿದ್ರು, ತಲೆಯಲ್ಲಿ ಸಗಣಿ ತುಂಬಿಕೊಂಡಿದೆ ಅಂತ. ಆ ಒಂದು ವಿಚಾರದಿಂದ ಆಗ್ಲಿಂದ ಆಚೆಗೆ ಮಾಡುವವರ ಮೇಲೆ ಸ್ವಲ್ಪ ಅಸಮಾಧಾನ ಧ್ರುವಂತ್ ಅವ್ರಿಗೆ ಇದೆ. ಕಳೆದ ಕಿಚ್ಚನ ಪಂಚಾಯತಿಯಲ್ಲೂ ಸಹ ಅದನ್ನೇ ಎಕ್ಸ್ಪ್ರೆಸ್ ಮಾಡಿದ್ರು. ಎಲ್ಲೋ ಒಂದ್ ಕಡೆ ನಾನು ಲೆಟರ್ ನ ನೀಡ್ಬೇಕಾದ್ರೆ ನನ್ನ ಮತ್ತೆ ಮಾಡುವವರ ರ್ಯಾಪ ಚೆನ್ನಾಗಿತ್ತು, ತುಂಬಾ ಉತ್ತಮ ರೀತಿಯಲ್ಲಿ ಕ್ಯಾಪ್ಟನ್ಸಿ ಸಹ ನಡ್ಸ್ಕೊಡ್ತಾರೆ ಅಂತ ನಾನ್ ಭಾವಿಸಿದ್ದೆ. ಬಟ್ ಕೇವಲ ಯಾವುದೋ ಒಂದು ಇನ್ಸಿಡೆಂಟ್, ಎಕ್ಸಾಂಪಲ್ ಗೆ ರಾಶಿಕಾ ಅವ್ರ ಜೊತೆ ನಡೆದಂತ ಡಿಸ್ಕಷನ್ ಅಲ್ಲಿ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೇಳ್ದಿರಾ, ಇಂಡಿವಿಜುವಲ್ ಆಗಿ ಡೆಪ್ತ್ ಆಗಿ ತಿಳ್ಕೊಳ್ದಿರಾ, ಕೇವಲ ಒಂದು ಕಣ್ಣಾರಿ ನೋಡಿದ್ದನ್ನು ಅದನ್ನೇ ನಿಜ ಅನ್ಕೊಂಡು, ಯಾರೋ ಮಾತಾಡಿದೀನಿ ನಿಜ ಅನ್ಕೊಂಡು ನಾಮಿನೇಷನ್ ಮಾಡ್ಬಿಟ್ಟು ನಾಮಿನೇಷನ್ ಅನ್ನೋದು ತುಂಬಾ ಸಿಲ್ಲಿಯಾಗಿ ಮಾಡಿದ್ರು ಅನ್ನೋ ವಿಚಾರದಲ್ಲಿ ಇವ್ರು ಮಾತಾಡಿದ್ರು. ಸೊ ಈ ಒಂದು ಸಂದರ್ಭದಲ್ಲೂ ಸಹ ಸೇಮ್ ರೀಸನ್ ಕೊಟ್ಟಿರ್ತಾರೆ. ಯಾಕೆ ಅಂದ್ರೆ ರಾಶಿಕಾ ಒಂದು ವಿಚಾರದಲ್ಲಿ ಮಾಡೋರು ನಾನು ಬೇಗ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರು, ನನ್ನದೇ ತಪ್ಪು ಅನ್ನೋ ತರ ನನ್ನ ನಾಮಿನೇಷನ್ ಅಲ್ಲಿ ಬಂದು ನನ್ಗೆ ಸಗಣಿ ತುಂಬಿಕೊಂಡಿದೆ ಅನ್ನೋ ತರ ಅಲ್ಲಿ ಹೇಳಿದ್ರು ಅನ್ನೋ ವಿಚಾರ ಇಲ್ಲೂ ಸಹ ಅದೇ ಬಂದಿರ್ಬೋದು ಅಂತ ಪರ್ಸನಲಿ ನನಗೆ ಅನಿಸ್ತಾ ಇದೆ. ಅಂಡ್ ಇಲ್ಲಿ ಅಭಿ ಅವರ ವಿಚಾರ ತಗೊಂಡಿದ್ದಾರೆ. ಅಭಿ ಅವರು ಸಹ ಇಲ್ಲಿ ಫೋಟೋ ನಮಗೆ ಕಾಣ ಸಿಗ್ತಾ ಇದೆ ಪ್ರೋಮೋದಲ್ಲಿ. ಅಭಿ ಅವ್ರಿಗೆ ಮತ್ತೆ ಧ್ರುವಂತ್ ಅವ್ರಿಗೆ ಕಿಚ್ಚನ ಪಂಚಾಯತಿಯಲ್ಲೂ ಸಹ ಈಗಾಗ್ಲೇ ಅವರಿಬ್ಬರ ಮೇಲೆ ಯಾಕೆ ಅಸಮಾಧಾನ ಇದೆ ಅಂದ್ಬಿಟ್ಟು ಒಬ್ಬರೊಬ್ಬರು ಮಾತಾಡ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ನನ್ನ ಮತ್ತೆ ಧ್ರುವಂತ್ ಅವರ ರ್ಯಾಪೋ ಚೆನ್ನಾಗಿತ್ತು, ನಾನು ಅವ್ರ ಪರವಾಗಿ ಮಾತಾಡಕ್ ಹೋದ್ರು ಸಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು ಅಂತ ಅಭಿ ಅವ್ರು ಹೇಳಿದ್ರಲ್ವಾ. ಸೊ ಆ ಒಂದು ವಿಚಾರವಾಗಿ ಮತ್ತೆ ಇವ್ರು ನೀವು ನಾನೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರೋದು, ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದೀರಾ ಅಂತ ಅಭಿ ಅವ್ರಿಗೇನೆ ಉಲ್ಟಾ ಹೇಳೋವಂತ ಸಂಭವಗಳೆಲ್ಲ ಕಾಣಿಸ್ತಾ ಇದೆ. ಅಂಡ್ ಧನುಷ್ ಅವರ ವಿಚಾರ ತಗೊಂಡ್ರೆ, ಧನುಷ್ ಅವರು ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಂತ ಅವಕಾಶವನ್ನ ಸರಿಯಾದಂತ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಮೇ ಬಿ ಮೊನ್ನೆ ಸಿಕ್ಕಂತ ಏನು ಒಮ್ಮತದಿಂದ ಒಂದು ನಿರ್ಧಾರ ತಗೊಳ್ಬೇಕಾಯ್ತು, ನಾಮಿನೇಷನ್ ವಿಚಾರದಲ್ಲಿ ಒಬ್ಬರನ್ನ ಸೇವ್ ಮಾಡ್ಬೇಕಾಯ್ತು, ಒಬ್ಬರನ್ನ ಮತ್ತೆ ಒಬ್ಬರ ನಾಮಿನೇಷನ್ ಕರ್ಕೊಂಡ್ ಬರ್ಬೇಕಾಯ್ತು. ಸೊ ಆ ಒಂದು ವಿಚಾರದಲ್ಲಿ ಎಡವಟ್ ಮಾಡ್ಕೊಂಡಿದ್ ಏನಾದ್ರೂ ಇಲ್ಲಿ ಮಾತಾಡ್ತಾ ಇದಾರ, ಇಲ್ಲ ಬಿಗ್ ಬಾಸ್ ಮನೆಗೆ ಬಂದಿರುವಂತ ಅವಕಾಶವನ್ನೇ ಇವರು ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಮಾತಾಡ್ತಾ ಇದಾರ ಅಂದ್ಬಿಟ್ಟು ನಾವು ಎಪಿಸೋಡ್ ನೋಡಿ ತಿಳ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಬಂದಿರೋ ಅಂತ ಅವಕಾಶವನ್ನ ಇವ್ರು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಳ್ತಾ ಇಲ್ಲ ಅಂದ್ರೆ ಅದು ತುಂಬಾ ರಾಂಗ್ ಆಗುತ್ತೆ. ಯಾಕೆಂದ್ರೆ ಈಗ ಹೊರಗಡೆ ನಾವು ನೋಡ್ಕೊಳ್ಳೋದ್ರೆ ಎಲ್ಲೋ ಒಂದ್ ಕಡೆ ಟಾಪ್ 2 ಆ ಟಾಪ್ 3 ಕಂಟೆಸ್ಟೆಂಟ್ ಗಳನ್ನ ನಾವು ನೋಡೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿರುವಂತ ಬುಸ್ ಪ್ರಕಾರ ಇಲ್ಲ ಜನಗಳಲ್ಲಿರುವಂತ ಅಭಿಪ್ರಾಯದ ಪ್ರಕಾರ ರಕ್ಷಿತಾ ಶೆಟ್ಟಿ ಜನಗಳ ಮೆಚ್ಚುಗೆ ಪಡೆಯೋದ್ರಲ್ಲಿ ಅಥವಾ ಆಟದ ಮೇಲೆ ಸ್ವಲ್ಪ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಮೆಚೂರ್ಡ್ ಆಗು ಸಹ ಬಿಗ್ ಬಾಸ್ ಮನೇಲಿ ಕಾಣ್ ಸಿಗ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಧನುಷ್ ಅವರು ತುಂಬಾ ಲಾಜಿಕಲಿ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಕೆಲವೊಂದು ಸನ್ನಿವೇಶಗಳಲ್ಲಿ. ಸೊ ಈ ಒಂದು ರೀಸನ್ ನ ಒಂದು ಟಾಸ್ಕ್ ನ ವಿಚಾರವಾಗಿ ನೀಡಿದಾರ, ಇಲ್ಲಾಂದ್ರೆ ಓವರ್ ಆಲ್ ಬಿಗ್ ಬಾಸ್ ಮನೆಯಲ್ಲೇನೆ ಕನ್ಸಿಡರ್ ಮಾಡಿ ರೀಸನ್ ನ ನೀಡಿದಾರ ಅಂದ್ಬಿಟ್ಟು ನೋಡ್ಬೇಕಾಗೋದು. ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಧನುಷ್ ಅವರ ನಿರ್ಧಾರ ಯಾವ ತರ ಇರ್ಬೋದು ಅಂತ ಇದೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ರಾಶಿಕಾ ಮತ್ತೆ ಧ್ರುವಂತ ಅವರ ವಿಚಾರ ತಗೊಂಡ್ರೆ ಇದು ಸದ್ಯದ ಮಟ್ಟಿಗೆ ಫುಲ್ ಸ್ಟಾಪ್ ಬೀಳೋ ತರ ಕಾಣ್ತಾ ಇಲ್ಲ. ಸುದೀಪ್ ಸರ್ ಅನ್ನೇ ನೀವಿಬ್ರು ಸಹ ಮಾತಾಡ್ಬೇಡಿ, ನೀವಿಬ್ರಿಗೂ ಮಾತಾಡುವಂತ ಅರ್ಹತೆನೇ ಇಲ್ಲ, ಯೂಸ್ಲೆಸ್ ಆಗಿರುವಂತ ಟಾಪಿಕ್ ನ ನಿಮ್ಮ ಕ್ಯಾರೆಕ್ಟರ್ಸ್ ನ ನೀವೇ ಕೆಡ್ಸ್ಕೊಳ್ತಾ ಇದೀರಾ ಅನ್ನೋ ತರ ತುಂಬಾ ಸ್ಟ್ರಾಂಗ್ ಆಗಿ ಕೌಂಟರ್ ಕೊಟ್ಟಿದ್ರು. ಬಟ್ ಇಲ್ಲಿ ನಾಮಿನೇಷನ್ ವಿಚಾರದಲ್ಲೂ ಸಹ ರಾಶಿಕಾ ಅವ್ರು ಮತ್ತೆ ಧ್ರುವಂತ್ ಅವ್ರನ್ನ ಕೆದಕ್ತಾ ಇದಾರೆ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲಿ ಧ್ರುವಂತ್ ಅವ್ರಿಗೆ ಕೊಡ್ತಾ ಇರೋಂತ ರೀಸನ್ ವ್ಯಾಲಿಡ್ ಇದೆ ಅಂತ ಅನಿಸುತ್ತೆ. ಯಾಕೆ ಅಂದ್ರೆ ನಾವು ಕಿಚ್ಚನ ಪಂಚಾಯತಿಯಲ್ಲಿ ಆಗಿರ್ಬೋದು, ಬೇರೆ ಸಿಚುವೇಶನ್ಸ್ ಅಲ್ಲಿ ಆಗಿರ್ಬೋದು, ಯಾವ್ದಾದ್ರು ಕಂಟೆಸ್ಟೆಂಟ್ ಇಲ್ಲ ಸುದೀಪ್ ಸರ್ ರಕ್ಷಿತಾ ಶೆಟ್ಟಿಗೋ ಇಲ್ಲ ಬೇರೆ ಕಂಟೆಸ್ಟೆಂಟ್ ಗಳಿಗೋ ಸ್ವಲ್ಪ ಟಕ್ಕರ್ ಕೊಡುವಾಗ, ಇಲ್ಲಾಂದ್ರೆ ಸ್ವಲ್ಪ ಅವರಿಗೆ ಪಾಯಿಂಟ್ಸ್ ಇಟ್ಕೊಂಡು ಮಾತಾಡ್ಬೇಕಾದ್ರೆ ಇಲ್ಲಿ ಧ್ರುವಂತರ ಫೇಸ್ ನಲ್ಲಿ ನಗು ಬರ್ತಾ ಇರುತ್ತೆ. ಹಿಂಗೆ ಆಗ್ಬೇಕು ಇವ್ರಿಗೆ ಅನ್ನೋದು ಒಂದು ಎಕ್ಸ್ಪ್ರೆಷನ್ಸ್ ತೋರಿಸ್ತಾ ಇರ್ತಾರೆ ಧ್ರುವಂತರು. ಸೊ ಆ ಒಂದು ವಿಚಾರದಲ್ಲಿ ತುಂಬಾ ಎಕ್ಸ್ಪ್ರೆಸಿವ್ ಆಗಿ ಫೇಸ್ ಮೇಲೆನೆ ಬೇರೆ ಒಬ್ಬ ಕಂಟೆಸ್ಟೆಂಟ್ ನ ಮೇಲೆ ಹೇಟ್ರೇಟ್ ತೋರಿಸ್ಬಿಡೋದು ಅಷ್ಟೊಂದು ಗುಡ್ ವೇಲ್ ಕಾಣಿಸಿಗಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ ಗಳು ಕಾಂಪಿಟೇಟರ್ಸ್ ಆಗಿರ್ತಾರೆ. ಕೇವಲ 100ರಿಂದ 105 ದಿನ ಆಟ ಆಡಕ್ ಹೋಗಿರ್ತಾರೆ. ಅಲ್ಲಿ ಏನೋ ಜನ್ಮ ಜನ್ಮಗಳಿಂದ ಬಂದಿರುವಂತ ಶತ್ರುತ್ವವನ್ನು ಮೇಂಟೈನ್ ಮಾಡೋದು ಅಷ್ಟರ ಮಟ್ಟಿಗೆ ಸಮಂಜಸ ಅಲ್ಲ. ಪ್ರತಿಯೊಂದು ಗಲಾಟೆನು, ಮನಸ್ತಾಪಗಳು ಸಹ, ಮಾತುಗಳು ಸಹ ಕೇವಲ ಆ ಒಂದು ಆಟದ ಬಿಸಿಯಲ್ಲಿ ಆ ಒಂದು ಸಿಚುವೇಶನ್ಸ್ ಇಂದ ಆಗುತ್ತೆ ಅಷ್ಟೇ. ಅದನ್ನೇ ಗ್ರಡ್ಜ್ ಆಗಿ ಇಟ್ಕೊಂಡು ಅದನ್ನೇ ಎಳ್ಕೊಂಡು ಹೋಗೋದು, ಅದನ್ನೇ ಸಾಧಿಸೋದು ಅಷ್ಟೊಂದು ಗುಡ್ ವೇಲ್ ಕಾಣಿಸಿಗಲ್ಲ. ಈಗ ಧ್ರುವಂತರ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಕೋಪ ಮಾಡ್ಕೊಂಡ್ರು, ಜಗಳ ಮಾಡಿದ್ರು, ಇಲ್ಲ ಮಾತ್ ಮಾತಾಡಿದ್ರು ಆ ಒಂದು ಡೇ ಅಲ್ಲಿ ಬಿಗ್ ಬಾಸ್ ಅವ್ರು ನೀಡಿದಂತ ಟಾಸ್ಕ್ ಇಲ್ಲ ಬೇರೆ ವಿಚಾರಗಳಲ್ಲಿ ಕ್ರಿಯೇಟ್ ಆದಂತ ಸಿಚುವೇಶನ್ಸ್ ಇಂದ ಆ ತರ ಆಗಿರುತ್ತೆ. ಸೊ ಅದನ್ನೇ ನಾವು ಪರ್ಸನಲ್ ಆಗಿ ಇಟ್ಕೊಂಡ್ಬಿಟ್ಟು ಅದನ್ನೇ ಒಂಥರ ಗ್ರಡ್ಜ್ ತರ ತೋರಿಸೋದು ಅಷ್ಟೊಂದು ಗುಡ್ ವೇಲ್ ಕಾಣಿಸಿಗಲ್ಲ. ಸೊ ಎಲ್ಲೋ ಒಂದ್ ಕಡೆ ಇವರು ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಇವ್ರಿಗೆ ಯಾರು ಸ್ವಲ್ಪ ಇವರು ಅಷ್ಟೊಂದು ಇದಿಲ್ವ, ರ್ಯಾಪ ಇಲ್ವೋ, ಅವರ ವಿಚಾರ ಮಾತಾಡ್ಬೇಕಾದ್ರೆ ಫೇಸ್ ಅಲ್ಲಿ ಸ್ಮೈಲ್ ಇರುತ್ತೆ, ಸ್ವಲ್ಪ ಬಿಹೇವ್ ಮಾಡ್ತಾರ ಆತರನೇ ಅನ್ಬೋದು. ಬಟ್ ಇಲ್ಲಿ ರಾಶಿಕಾ ಅವರು ಸ್ಯಾಡಿಸ್ಟ್ ಅಂತ ಇರೋದಾಗಿರ್ಬೋದು, ಆ ಪದ ಬಳಕೆಗಳ ಅವಶ್ಯಕತೆ ಇಲ್ಲ. ಈಗಾಗ್ಲೇ ರಾಶಿಕಾ ಅವ್ರ ವಿಚಾರದಲ್ಲಿ ಕ್ಲಾಸ್ ಒಂದ್ ಬಿದ್ದಿದೆ ಸರಿಯಾಗಿ ಕಿಚ್ಚನ ಪಂಚಾಯತಿ ಧ್ರುವಂತ ಅವ್ರ ಹೆಸರು ತಗೊಂಡಾಗ ರಿಷಾ ಅವ್ರು ಏನು ವಾಮಿಟ್ ಮಾಡೋ ತರ ತೂ ಅನ್ನೋ ತರ ಬಿಹೇವ್ ಮಾಡಿದ್ರು. ಆ ಒಂದು ವಿಚಾರಕ್ಕೆ ಅವ್ರಿಗೂ ಸಹ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತಲ್ವ ಅನ್ನೋ ತರ ಬುದ್ಧಿ ಮಾತುಗಳು ಹೇಳಿದ್ರು. ಸೊ ಇಲ್ಲಿ ಸ್ಯಾಡಿಸ್ಟಿಕ್ ಅವು ಇವು ಪದಗಳ ಬಳಕೆಗಳು ಅವಶ್ಯಕತೆ ಇಲ್ಲ. ಅವ್ರದ್ದೇನಿದೆ ರೀಸನ್ ಅವ್ರದ್ದು ನಾರ್ಮಲ್ ಆಗಿ ಹೇಳ್ಬೋದಲ್ವಾ ಅನ್ನೋ ಒಂದು ಭಾವನೆ ಸಹ ಬರುತ್ತೆ. ಅಂಡ್ ನಂತರದಲ್ಲಿ ನಮ್ಗೆ ಕೊನೆಯದಾಗಿ ಬಂದಂತ ಸ್ಪಂದನ ಅವರು ಕೊಡ್ತಾ ಇರೋ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ತುಂಬಾ ಓವರ್ ಕಾನ್ಫಿಡೆಂಟ್ ಆಗಿದ್ದಾರೆ ರಾಶಿಕಾ ಅವರು. ಯಾವುದೇ ಗೇಮ್ ಕೊಟ್ಟರು ನಾನು ಗೆದ್ಬಿಡ್ತೀನಿ, ಬಿಗ್ ಬಾಸ್ ಮನೆಯಲ್ಲಿ ಗೇಮ್ಗಳ ವಿಚಾರದಲ್ಲಿ ನನ್ನ ಕಾಂಪಿಟೇಟರ್ ಯಾರು ಸಹ ಅಷ್ಟರ ಮಟ್ಟಿಗೆ ಇಲ್ಲ ವುಮೆನ್ಸ್ ಅಲ್ಲಿ ಅನ್ನೋ ಒಂದು ಭಾವನೆಯಲ್ಲಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅವರ ಅಭಿಪ್ರಾಯಗಳಾಗಿರ್ಬೋದು, ಅವ್ರ ಚರ್ಚೆ ಆಗಿರ್ಬೋದು, ಕೇವಲ ಒಬ್ಬೇ ಒಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ತುಂಬಾ ರಿಸರ್ವ್ಡ್ ಆಗ್ಬಿಟ್ಟಿದ್ದಾರೆ, ಬೇರೆ ಕಂಟೆಸ್ಟೆಂಟ್ ಗಳ ಜೊತೆಗೆ ಬೆರೆಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದರ ಮಟ್ಟಿಗೆ ನಾವು ನೋಡ್ಕೊಂಡ್ರೆ ಈಗ 100 ಅಲ್ಲಿ ಒಂದು 60-70% ಅಂತ ನೋಡ್ಕೊಂಡ್ರೆ ಈ ರೀಸನ್ ವ್ಯಾಲಿಡ್ ಅಂತಾನೆ ನಮ್ಗೆ ಕಾಣಿಸಿಗುತ್ತೆ. ಯಾಕಂದ್ರೆ ನಾವು ಎಪಿಸೋಡ್ಸ್ ಅಲ್ಲಿ ನೋಡ್ಬೇಕಾದ್ರೆ ಇಲ್ಲ ಲೈವ್ ಅಲ್ಲಿ ನೋಡ್ಬೇಕಾದ್ರೆ ರಾಶಿಕಾ ಅವರ ತುಂಬಾ ಚರ್ಚೆಗಳು ಇಲ್ಲಿ ಸೂರಜ್ ಅವ್ರ ಜೊತೆನೆ ಕಾಣಿಸಿಗ್ತಾ ಇರ್ತಾರೆ ನಮ್ಗೆ. ಅಲ್ಲಿ ಸ್ಪಂದನ ಅವರು ಈ ಒಂದು ರೀಸನ್ ಕೊಡ್ತಾ ಇದ್ರೆ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಸೂರಜ್ ಮತ್ತೆ ರಾಶಿಕಾ ಅವ್ರ ಎಕ್ಸ್ಪ್ರೆಷನ್ ತೋರಿಸ್ತಾ ಇರ್ತಾರೆ. ಇಲ್ಲಿ ಸೂರಜ್ ಅವರು ಸಹ ಸ್ವಲ್ಪ ಎಕ್ಸ್ಪ್ರೆಷನ್ಸ್ ಸ್ವಲ್ಪ ಹರ್ಟ್ ಆದ ತರ ಕಾಣಿಸ್ತಾ ಇರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರ ವಿಚಾರ ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಹೌದು ನಿಜ ತುಂಬಾ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದಾರೆ ಸೂರಜ್ ಅವ್ರ ಜೊತೆ ಅನ್ಬೋದು. ಬಟ್ ತುಂಬಾ ಬ್ಯಾಡ್ ವೇಲ್ ಇಲ್ಲ ರಾಂಗ್ ವೇಲ್ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಓಕೆ, ತಕ್ಕ ಮಟ್ಟಿಗೆ ಗುಡ್ ಫ್ರೆಂಡ್ಸ್ ತರಾನೇ ಕಾಣಿಸ್ಕೊಳ್ತಾ ಇದಾರೆ. ಅಂಡ್ ಗೇಮ್ ನ ವಿಚಾರ ಅಂತ ತಗೊಂಡಾಗ ಎಲ್ಲೋ ಒಂದ್ ಕಡೆ ಮೂರ್ನಾಲ್ಕು ಗೇಮ್ಗಳು ಗೆದ್ದಾಗ ಆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಅದು ಆಟೋಮೆಟಿಕ್ ಕಾಮನ್. ನಾನು ಸ್ಟ್ರಾಂಗ್ ಇದೀವನಪ್ಪ, ನಾನು ಆಡಿದ್ರೆ ಯಾರು ಸಹ ಎದುರಾಳಿ ಕಂಟೆಸ್ಟೆಂಟ್ ಗಳು ನಾನು ಈಸಿಯಾಗಿ ಸೋಲಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಆ ಒಂದು ಕಾನ್ಫಿಡೆನ್ಸ್ ಓವರ್ ಕಾನ್ಫಿಡೆನ್ಸ್ ಆಗ್ಬಾರ್ದು. ಈ ಒಂದು ಸನ್ನಿವೇಶಕ್ಕಾಗಿರ್ಬೋದು, ಈ ಒಂದು ರೀಸನ್ ಆಗಿರ್ಬೋದು. ಕಾರಣ ಏನಪ್ಪಾ ಅಂದ್ರೆ ಕಳೆದ ವಾರ ನಡೆದಂತ ಟಾಸ್ಕ್ ಗಳ ವಿಚಾರದಲ್ಲಿ ನಾನೇನಾದ್ರೂ ಸೇವ್ ಆಗಿ ಹೊರಗಡೆ ಟೀಮ್ಗೆ ಹೋದ್ರೆ ನೀವು ಟಾಸ್ಕ್ ಆಡಕ್ ಆಗೋದಿಲ್ಲ, ನಿಮ್ ತಂಡ ವೀಕ್ ಆಗುತ್ತೆ ಅಂದ್ಬಿಟ್ಟು ನನ್ನ ಸೇವ್ ಮಾಡ್ತಾನೆ ಅಂತ ಚರ್ಚೆ ಮಾತುಕತೆ ಬಂದಾಗ ಈ ಒಂದು ಪದಕ್ಕೆ ಅರ್ಥ ಆಗೋ ತರ ಇಲ್ಲಿ ಮಾತಾಡಿರ್ಬೋದು ಸ್ಪಂದನ ಅವರು ಅಂತ ಹೇಳ್ಬೋದು. ಸೊ ಇದು ಇವತ್ತು ಪ್ರೋಮೋದ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು. ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಅವರು ಇವಾಗ ಏನೋ ಒಂದು ಟಾಸ್ಕ್ ನ ನೀಡಿದ್ದಾರೆ, ನಾಮಿನೇಷನ್ ವಿಚಾರ ತಗೊಂಬಂದಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಯೋಗ್ಯತೆ ಇಲ್ಲದೆ ಇದ್ರು ಸಹ ತಪ್ಪಿಸ್ಕೊಂಡು ಇಲ್ಲಿವರೆಗೂ ಉಳ್ಕೊಂಡ್ ಬಂದಿರೋ ಅಂತ ಆ ಒಬ್ಬ ಯಾರು ದೋಷಿ ಯಾರು ಅಂದ್ಬಿಟ್ಟು ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಅನ್ಸ್ತಾರೆ? ಬಿಗ್ ಬಾಸ್ ಮನೆಯಿಂದ ಆ ಒಂದು ದೋಷಿಗೆ ಹೊರಗಡೆ ಕರ್ಕೊಂಡ್ ಬರೋದ್ರ ಮೂಲಕ, ಎಲಿಮಿನೇಷನ್ ಮಾಡೋದ್ರ ಮೂಲಕವಾಗಿ ಯಾವ ಒಂದು ಕಂಟೆಸ್ಟೆಂಟ್ ಗೆ ಸರಿಯಾದಂತ ರೀತಿಯಲ್ಲಿ ಪನಿಷ್ಮೆಂಟ್ ನೀಡಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಅಥವಾ ಈಗಾಗ್ಲೇ ಪ್ರೋಮೋದಲ್ಲಿ ಏನು ರಿಲೀಸ್ ಮಾಡಿದ್ದಾರೆ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಈ ಒಂದು ಕಾನ್ವರ್ಸೇಷನ್ಸ್ ಅಲ್ಲಿ ಯಾರಾದ್ರೂ ನಿಜವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ದೋಷಿ ಪಟ್ಟದಲ್ಲಿ ಇರದೇ ಇರದ ಉತ್ತಮ ರೀತಿಯಲ್ಲಿ ಆಡ್ತಾರಂತ ಕಂಟೆಸ್ಟೆಂಟ್ ಹೆಸರೇನಾದ್ರೂ ಇದೆಯಾ? ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗೋಸ್ಕರ ಆಗಿರ್ಬೋದು, ಅಂಡ್ ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ಅಂಡ್ ಪ್ರೋಮೋ ರಿವ್ಯೂಸ್ಗೋಸ್ಕರ ನನ್ನ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಬೆಳಗಿನಿಂದ ಇವತ್ತಿನ ಏನು ಮಂಡೇ ಎಪಿಸೋಡ್ ನಲ್ಲಿ ಏನೆಲ್ಲ ಲೈವ್ ನಲ್ಲಿ ನಡೀತು ಅಂತ ನನ್ನ ಚಾನಲ್ ಅಪ್ಡೇಟ್ ಮಾಡಿದೀನಿ. ಗಿಲ್ಲಿ ಅವರು ಮತ್ತೆ ರಘು ಅವ್ರ ಮಧ್ಯೆ ನಡೆದಂತ ಟಾಂಟ್ಸ್ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಗಿಲ್ಲಿ ಮಧ್ಯೆ ನಡೆದಂತ ಒಂದು ಕ್ಯೂಟ್ ಕಾನ್ವರ್ಸೇಷನ್ ಆಗಿರ್ಬೋದು, ಅಂಡ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರ ವಿಚಾರದಲ್ಲಿ ಮನೆ ಮಂದಿ ಎಲ್ಲ ಏನ್ ಮಾತಾಡಿದ್ರು, ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಇಲ್ಲಾಂದ್ರೆ ತುಂಬಾ ವೀಕ್ ಕಂಟೆಸ್ಟೆಂಟ್, ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳ ಅಭಿಪ್ರಾಯ ಏನು ಅಂದ್ಬಿಟ್ಟು ಇವತ್ತು ಲೈವ್ ನಲ್ಲಿ ನಡೆದಂತ ಚರ್ಚೆಗಳ ಕುರಿತಾಗಿ ವಿಡಿಯೋ ಸಹ ಅಪ್ಲೋಡ್ ಮಾಡಿದೀನಿ. ಮಿಸ್ ಮಾಡದೆ ಅವನ್ನೆಲ್ಲ ನೋಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.